Hello friends, ನಿನ್ನೆ ಮ್ಯಾಕ್ಸ್ ಚಿತ್ರ ರಿಲೀಸ್ ಆಗಿತ್ತು ಹಾಗೂ ಎಲ್ಲ ಅಭಿಮಾನಿಗಳು ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸುತ್ತಿದ್ದಾರೆ. ಬರೋಬ್ಬರಿ 2.5 ವರ್ಷಗಳ ಬಳಿಕ ಕಿಚ್ಚ ಸುದೀಪ್ ಅವರು ಹೊಸ ಸಿನಿಮಾವನ್ನು ರಿಲೀಸ್ ಮಾಡಿದರು ಹಾಗೂ ಅದನ್ನು ನೋಡಿ ಎಲ್ಲರೂ ಖುಷಿಪಟ್ಟರು. ಇಡೀ ಕರ್ನಾಟಕ ಜನತೆ ಈ ಸಿನಿಮಾವನ್ನು ಹಾಡಿ ಹೊಗಳುತ್ತಿದೆ. ಆದರೆ ಕಿಚ್ಚ ಸುದೀಪ್ ಅವರು ನಿನ್ನೆ ಒಂದು ಕೇಕನ್ನು ಕಟ್ ಮಾಡ್ತಾರೆ. ಆ ಕೇಕ್ ಮೇಲೆ ಒಂದು ವಾಕ್ಯ ಬರೆದಿತ್ತು. ಆ ವಾಕ್ಯ ಈಗ ಎಲ್ಲ ಕಡೆ ದೊಡ್ಡ ಕಾಂಟ್ರವರ್ಸಿಯನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ ಹಾಗೂ D Boss ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಕಿಚ್ಚ ಸುದೀಪ್ ಅವರು ಅಲ್ಲದೆ ಇರ್ಬೋದು. ಯಾಕಂದರೆ ಆ ಕೇಕ್ ತಂದು ಕೊಟ್ಟಿದ್ದು ಅಭಿಮಾನಿಗಳು, ಇದನ್ನು ಸುದೀಪ್ ಅವರು ಬರೆಸಿದ್ದಿಲ್ಲ, ಅವರ ಅಭಿಮಾನಿಗಳು ಬರೆಸಿದ್ದು. ಬಾಸಿಸಮ್ ಕಾಲ ಮುಗೀತು, ಇನ್ಮೇಲೆ ಏನಿದ್ರು ಮ್ಯಾಕ್ಸಿಮಮ್ ಮಾಸ್ ಕಾಲ ಅಂತ ಆ ಕೇಕ್ ಮೇಲೆ ಬರೆದಿತ್ತು. ಇಂದು ಅದಕ್ಕೆ ಪ್ರತಿಕ್ರಿಯೆ ನೀಡಿದ ಉಪೇಂದ್ರ ಅವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದೇನೆಂದರೆ, ಬಾಸ್ ಅಂತ ಯಾವಾಗಲೂ ಎಲ್ಲರೂ ಕರೆಯೋದು ದರ್ಶನ್ ಅವರಿಗೆ ಮಾತ್ರ, D Boss ಅಂತ ಅವರ ಹೆಸರಲ್ಲಿಯೇ ಇದೆ ಅಂತ ಉಪೇಂದ್ರ ಅವರು ಡೈರೆಕ್ಟಾಗಿಯೇ ಹೇಳಿಬಿಟ್ರು. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.